ಆತ್ಮೀಯ ವಿದ್ಯಾರ್ಥಿಗಳೇ, ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ಅಡಿಯಲ್ಲಿ ಬರುವ BA ಪ್ರಥಮ ವರ್ಷ ಸೆಮಿಸ್ಟರಿನ ಐಚ್ಛಿಕ ಕನ್ನಡ ವಿಷಯದ ಪಠ್ಯವಾದ ಶಿವರಾಮ್ ಕಾರಂತರವರು ಬರೆದಿರುವ ಚೋಮನದುಡಿ ಮತ್ತು ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆ ನಿಮ್ಮ ಅಭ್ಯಾಸಕ್ಕಿರುವ ಪಠ್ಯ ವಿಷಯಗಳು. ಆಧುನಿಕ ಸಾಹಿತ್ಯ ಚರಿತ್ರೆಯ ಪ್ರಮುಖ ಘಟ್ಟಗಳು, ನವೋದಯ, ನೀವು ಅಭ್ಯಾಸ ಮಾಡಲಿರುವ ವಿಷಯಗಳು ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಮುಖ ಘಟ್ಟಗಳು, ನವೋದಯ ಪೂರ್ವ ಸಾಹಿತ್ಯ, ನವೋದಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ನವ್ಯ ಸಾಹಿತ್ಯ, ದಲಿತ ಬಂಡಾಯ ಸಾಹಿತ್ಯ. ಇದಲ್ಲದೆ ಎರಡನೇ ಅಧ್ಯಾಯದಲ್ಲಿ ಆಧುನಿಕ ಸಾಹಿತ್ಯ ಚರಿತ್ರೆಯ ಪ್ರಮುಖ ಪ್ರಕಾರಗಳು ಯಾವಂದರೆ ಕಾವ್ಯ, ಕಥೆ, ಕಾದಂಬರಿ, ನಾಟಕ, ಭಾವಗೀತೆ, ಲಕ್ಷಣಗಳ ಸ್ವರೂಪ, ಘಟ್ಟಗಳ ಹಿನ್ನೆಲೆಯಲ್ಲಿ ಅಭ್ಯಾಸ ಮಾಡಲಿದ್ದೀರಿ. ಇನ್ನು ಮೂರನೇ ಅಧ್ಯಾಯದಲ್ಲಿ ಆಧುನಿಕ ಸಾಹಿತ್ಯಕ್ಕೆ ಅನ್ಯ ಭಾಷೆಯ ಪ್ರಭಾವ, ಇಂಗ್ಲೀಷ್, ಬೆಂಗಾಲಿ, ಹಿಂದಿ, ಸಂಸ್ಕೃತ್. ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ ಪ್ರಮುಖ ಬರಹಗಾರರ ಅಧ್ಯಯನವನ್ನು ಮಾಡಲಿದ್ದೀರಿ. Govinda Pai, Kuvempu, Bendre, Anakru, Niranjan, GS. Shivarudrappa, Lankesh, Siddalingaiah, Shantarasa, Veena Shanteshwar. ಇದರ ಜೊತೆಗೆ ಶಿವರಾಮ್ ಕಾರಂತರವರು ಬರೆದಿರುವ ಚೋಮನ ದುಡಿಯನ್ನು ಅಭ್ಯಾಸ ಮಾಡಲಿರುವಿರಿ. ಒಟ್ಟು 70 ಅಂಕಗಳಿಗೆ ನೀವು ಈ ಪತ್ರಿಕೆಯನ್ನು ಬರೆಯಲಿದ್ದೀರಿ. ಈಗ ಮೊದಲಿಗೆ ನಾವು ಇವತ್ತಿನ ತರಗತಿಯಲ್ಲಿ ಆಧುನಿಕ ಕನ್ನಡ ಸಾಹಿತ್ಯದ ಪ್ರಮುಖ ಘಟ್ಟವಾದ ನವೋದಯ ಪೂರ್ವ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ನವೋದಯ ಪೂರ್ವ ಸಾಹಿತ್ಯ ನಮ್ಮ ಕನ್ನಡ ಭಾಷೆಗೆ ಸುಮಾರು 2000 ವರ್ಷಗಳ ಇತಿಹಾಸವಿದೆ. ಸುಮಾರು 450ರಿಂದ, ಅಂದರೆ ನಾವು ಶಾಸನವನ್ನು, ಹಲ್ಮಿಡಿ ಶಾಸನವನ್ನು ತೆಗೆದುಕೊಂಡಾಗ 450ರಿಂದ ನಮಗೆ ಸಾಹಿತ್ಯದ ಕುರುಹುಗಳು ಕಾಣಸಿಗ್ತವು. ನಮ್ಮ ಸಾಹಿತ್ಯಕ್ಕೆ ಸುಮಾರು 1000 ವರ್ಷಗಳ ಇತಿಹಾಸವನ್ನು ನಾವು ಕಾಣಬಹುದು. ಪೂರ್ವದ ಹಳೆಗನ್ನಡ ಅಂದರೆ 10ನೇ ಶತಮಾನದವರೆಗೂ ಪೂರ್ವದ ಹಳೆಗನ್ನಡ ಅಂತ ಅಭ್ಯಾಸ ಮಾಡ್ತೀವಿ. 10ರಿಂದ 12ನೇ ಶತಮಾನದವರೆಗೂ ಹಳೆಗನ್ನಡ, 12ರಿಂದ 16, 18ನೇ ಶತಮಾನದವರೆಗೂ ನಡುಗನ್ನಡ, ಆಮೇಲೆ 18ನೇ ಶತಮಾನದಿಂದ ಹೊಸಗನ್ನಡ, 20ನೇ ಶತಮಾನದಿಂದ ಇತ್ತೀಚಿನ ಸಾಹಿತ್ಯವನ್ನು ಆಧುನಿಕ ಕನ್ನಡ ಸಾಹಿತ್ಯವೆಂತಂದು ನಾವೇನು ಮಾಡ್ತೀವಿ, ಅಭ್ಯಾಸವನ್ನು ಮಾಡ್ತೀವಿ.
ನಾವು ಈ ಕನ್ನಡ ಸಾಹಿತ್ಯವನ್ನು ತೆಗೆದುಕೊಂಡಾಗ 10ರಿಂದ 12ನೇ ಶತಮಾನ ಒಂದು ಸುವರ್ಣ ಯುಗ ಅಂತಂದು ಹೇಳ್ಬೋದು. ಅಲ್ಲಿ ಮಾರ್ಗ ಸಾಹಿತ್ಯ ಹೆಚ್ಚಿನ ಪ್ರಮಾಣದಲ್ಲಿ ರಚನೆ ಆಯಿತು. 12ನೇ ಶತಮಾನದಲ್ಲಿ ನಡುಗನ್ನಡ ಸಾಹಿತ್ಯದಲ್ಲಿ ಅಲ್ಲಿ ವಚನ ಸಾಹಿತ್ಯ, ಷಟ್ಪದಿ, ಕೀರ್ತನೆಗಳು ಸಾಹಿತ್ಯಗಳನ್ನು ಸಹಿತ ನಾವು ನೋಡ್ಬೋದು. ಈ ಸಾಹಿತ್ಯ 17, 18ನೇ ಶತಮಾನಕ್ಕೆ ಬರುವ ಹೊತ್ತಿಗೆ ಅದು ಕ್ಷೀಣಿಸುತ್ತಾ ಹೊಂಟು ಅಂತಂದು ಹೇಳ್ಬೋದು. ಅಲ್ಲಿವರೆಗೂ ರಾಜರ ಆಶ್ರಯದಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತಾ ಇದ್ದಂಥ ಕವಿಗಳು ಕ್ಷೀಣಿಸುತ್ತಾ ಹೋದರು ಅಥವಾ ರಚನೆ ಕಡಿಮೆ ಆಗ್ತಾ ಹೋಯಿತು. ರಚನೆಗಳಿದ್ವು, ಆದರೆ ಅದೇ ಒಂದು ಹಳೆಯ ಒಂದು ಸಾಹಿತ್ಯದಲ್ಲೇ ಛಂದಸ್ಸಿನಲ್ಲಿ ರಚನೆ ಮಾಡೋದ್ರಿಂದ ಜನರ ಮಟ್ಟಿಗೆ ಅವು ತಲುಪಲಿಲ್ಲ ಅಂತಂದು ಹೇಳ್ಬೋದು. ಹೀಗಾಗಿ ನವೋದಯ ಪೂರ್ವ ಸಾಹಿತ್ಯ ಯಾವಾಗ ಅಂದ್ರೆ 1820ರಿಂದ 1920ರ ಅವಧಿಯನ್ನು ನಾವು ನವೋದಯ ಪೂರ್ವ ಸಾಹಿತ್ಯ. ಈ ನವೋದಯ ಅನ್ನೋ ಒಂದು ಸಾಹಿತ್ಯ ಏನು ಬೆಳೆದು ಬಂತು ಪಾಶ್ಚಾತ್ಯರ ಪ್ರಭಾವದಿಂದ, ಅದಕ್ಕೆ ಮೊದಲಾಗಿ ಅದಕ್ಕೆ ಅಡಿಪಾಯಿಯಾಗಿ ಒಂದಿಷ್ಟು ಸಾಹಿತ್ಯವನ್ನು ನಾವು ಕಾಣ್ಬೋದಾಗಿದೆ. ಈ ಅವಧಿಯಲ್ಲಿ ಸುಮಾರು 1820ರಿಂದ 1870ರ ಅವಧಿಯಲ್ಲಿ ಅಂದರೆ ಸುಮಾರು 50 ವರ್ಷಗಳ ಕಾಲದಲ್ಲಿ ಸಾಹಿತ್ಯದಲ್ಲಿ ಅಂಥ ಒಂದು ಏನು ಕೃಷಿ ನಡೀಲಿಲ್ಲ ಅಂತಂದು ಹೇಳ್ಬೋದು. ಗಾತ್ರದಲ್ಲಾಗಲಿ ಗುಣದಲ್ಲಾಗಲಿ ಏನಾಗಲಿಲ್ಲ, ಅಲ್ಲಿ ಸಾಹಿತ್ಯ ಕೃಷಿ ನಡೀಲಿಲ್ಲ ಅಂತಂದು ಹೇಳ್ಬೋದು. ನಮಗೆ 1870ರ ಸುಮಾರಿಗೆ ಅಂದರೆ 1869ರಲ್ಲಿ ಚುರುಮರಿ ಶೇಷಗಿರಿ ಅವರು ಏನು ಮಾಡ್ತಾರೆ, ಕಾಳಿದಾಸನ, ಸಂಸ್ಕೃತದ ಕಾಳಿದಾಸನ ಶಾಕುಂತಳ ನಾಟಕವನ್ನು ಕನ್ನಡಕ್ಕೆ ಏನು ಮಾಡ್ತಾರೆ, ಅನುವಾದ ಮಾಡ್ತಾರೆ. ಅದೇ ನಾಟಕವನ್ನು ಬಸಪ್ಪ ಶಾಸ್ತ್ರಿಗಳು 1882ರಲ್ಲಿ ಮತ್ತೆ ಅದನ್ನು ಏನು ಮಾಡ್ತಾರೆ, ಅನುವಾದವನ್ನು ಮಾಡ್ತಾರೆ. ಆವಾಗ ಒಂದಿಷ್ಟು ಸಾಹಿತ್ಯ ರಚನೆಯನ್ನು ನಾವು ಕಾಣ್ಬೋದು. ನಂತರ 1882ರಲ್ಲಿ ವೆಂಕಟಾಚಾರ್ಯರು ಏನು ಮಾಡಿದರು, ಬಂಗಾಳಿಯ ಬಂಕಿಂಚಂದ್ರರ ದುರ್ಗೇಶ್ ನಂದಿನಿಯನ್ನು ಏನು ಮಾಡ್ತಾರೆ, ಕಾದಂಬರಿಯನ್ನು ಕನ್ನಡಕ್ಕೆ ಅವ್ರು ಏನು ಮಾಡ್ತಾರೆ, ಅನುವಾದಿಸ್ತಾರೆ. ಅದೇ ರೀತಿ 1869ರಲ್ಲಿ ಏನು ಮಾಡ್ತಾರೆ, ಮುರುಘ ಆರಾಧ್ಯರ ಕಾದಂಬರಿ ಅಂದರೆ ಮುರುಘ ಆರಾಧ್ಯರ ಕಾದಂಬರಿ ಶೃಂಗಾರ ಚಾತುರ್ಲ್ಲಾಸಿನಿ ಏನು ಮಾಡ್ತು, ಪ್ರಕಟವಾಯಿತು. ಮುರುಘಾ ಆರಾಧ್ಯರು ಸಹಿತ ತಮ್ಮ ಕಾದಂಬರಿ ಶೃಂಗಾರ ಚಾತುರ್ಲ್ಲಾಸಿನಿಯನ್ನು ಪ್ರಕಟವನ್ನು ಮಾಡ್ತಾರೆ. ಅದೇ ರೀತಿ 1882ರಲ್ಲಿ ಇಗ್ಗಪ್ಪ ಹೆಗ್ಗಡೆಯ 1882ರಲ್ಲಿ ಇಗ್ಗಪ್ಪ ಹೆಗ್ಗಡೆ ವಿವಾಹ ಪ್ರಹಸನ ಏನಾಯಿತು, ಪ್ರಕಟವಾಯಿತು. ಇದೇ ರೀತಿ 1890ರಲ್ಲಿ ಧಾರವಾಡದಲ್ಲಿ ಕರ್ನಾಟಕ ವಿದ್ಯಾವರ್ಧಕದ ಸಂಘದ ಸ್ಥಾಪನೆಯಾಯಿತು. ಇದನ್ನೆಲ್ಲವನ್ನು ಗಮನಿಸಿದಾಗ ನಾವು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಮ್ಮ ನವೋದಯ ಪೂರ್ವ ಸಾಹಿತ್ಯವನ್ನು ನಾವು ಯಾವಾಗಲಿಂತ ಕಾಣ್ಬೋದು ಅಂದ್ರೆ 1869 ಚುರುಮರಿ ಶೇಷಗಿರಿ ರಾಯರು ಬರೆದಂಥ ಕೃತಿಯಿಂದ ಹಿಡಿದು, ಅಂದರೆ 1870ರಿಂದ ಹಿಡಿದು 1920ರವರೆಗೂ ಏನಾಯಿತು, ಒಂದು ಸಾಹಿತ್ಯದಲ್ಲಿ ಒಂದು ಕೃಷಿ ನಡೀತು ಅಂತಂದು ಹೇಳ್ಬೋದು. ಇದು ಒಂದು ಹೊಸಗನ್ನಡ ಸಾಹಿತ್ಯದ ಮೊದಲ ಹಂತ ಅಂತಂದು ಸಹಿತ ನಾವಿನ್ನೇನು ಮಾಡ್ಬೋದು, ಇದನ್ನು ಕರಿಬೋದು. ಮತ್ತು ಮುಂದಿನ 50 ವರ್ಷಗಳೇನಾಯಿತು, ಉತ್ಸಾಹದ ಪ್ರಯತ್ನಗಳು ಏನು ಮಾಡಿದ್ವು, ನಡೆದವು ಅಂತಂದು ಹೇಳ್ಬೋದು. ಪ್ರಯೋಗಗಳು ನಡೆದವು. ಇದಕ್ಕೆಲ್ಲ ಕಾರಣ ಯಾವುದಂದ್ರೆ ಪಾಶ್ಚಾತ್ಯರ ನಿಕಟ ಸಂಪರ್ಕ. ನಮ್ಮ ದೇಶವನ್ನು ಬ್ರಿಟಿಷರು ಆಳ್ವಿಕೆ ಮಾಡಲಿಕ್ಕೆ ಬಂದಿದ್ದರು. ಅಲ್ಲಿಂದ ಬಂದಂಥ ಮಿಷನರಿಗಳು, ಅವರ ಒಂದು ವಿದ್ಯಾಭ್ಯಾಸ ಇಲ್ಲಿ ಏನು ಮಾಡಿದರು, ಶೈಕ್ಷಣಿಕ ಶಾಲೆಗಳನ್ನು ತೆರೆದರು. ಅವುಗಳ ಮೂಲಕ ಇಂಗ್ಲೀಷ್ ಸಾಹಿತ್ಯ, ಭಾಷೆ, ಅವರ ಚರಿತ್ರೆ ಅಭ್ಯಾಸ ಮಾಡುವಂತಾಯಿತು. ಇದರಿಂದಾಗಿ ಏನಾಯಿತು, ಹೊಸ ಹೊಸ ವಿಚಾರ, ರೀತಿ, ಅವರ ಸಂಸ್ಕೃತಿ, ಏನು ಸಾಹಿತ್ಯಗಳ ಪರಿಚಯ ಆಯಿತು. ಇವು ಸಹಿತ ಏನು ಮಾಡಿತು, ಕನ್ನಡ ಸಾಹಿತ್ಯದಲ್ಲಿ ಒಂದು ಹೊಸ ಪುಷ್ಟಿಯನ್ನು ನೀಡುವಂತಾಯಿತು. ಈ ರೀತಿ ಇವು ಕನ್ನಡ ನಾಡಿನಲ್ಲಿ ಹೊಸ ವಿಚಾರಧಾರೆಗಳು, ಸಂವೇದನೆಗಳು ಬೆಳೆದು ಬರಲಿಕ್ಕೆ ಕಾರಣವಾದವು ಅಂತಂದು ಹೇಳ್ಬೋದು. ಈ ಕಾಲದಲ್ಲಿ ಹಲವಾರು ಧಾರ್ಮಿಕ ಬರಹಗಳು ಏನಾದವು, ಪ್ರಕಟವಾದವು. ಹಲವು ವಿದ್ಯಾವಂತರು ತಮ್ಮ ಧರ್ಮವನ್ನು ಕುರಿತು ಏನು ಮಾಡಿದರು, ಬರೆದ್ರು. ಭಾರತೀಯರು ಸಹಿತ ತಮ್ಮ ಧರ್ಮ ಜೀವನ ರೀತಿಗಳನ್ನು ಹೇಗೆ ತಮ್ಮ ಕಾಲದ ಸಂದರ್ಭದಲ್ಲಿ ಓರೆಗಿಟ್ಟು ನೋಡಬೇಕು ಅಂತಂದು ಅದನ್ನು ಪ್ರಯತ್ನಿಸ್ತಾರೆ. ಇವೆಲ್ಲದರ ಫಲವಾಗಿ ಹೊಸಗನ್ನಡ ಒಂದು ಏನೋ ಸಾಹಿತ್ಯ ಬೆಳೆದು ಬರಲಿಕ್ಕೆ ಕಾರಣ ಆಯಿತು ಅಂತಂದು ಹೇಳ್ಬೋದು. ನಮ್ಮ ಕರ್ನಾಟಕ ಭಾಗ ಹಲವಾರು ಭಾಗಗಳಲ್ಲಿ ಹಂಚಿ ಹೋಗಿತ್ತು. ಈ ಕಡೆ ಉತ್ತರ ಕರ್ನಾಟಕ ಮರಾಠಿ ಒಂದು ಅಧೀನ ಮುಂಬೈ ಪ್ರಾಂತ್ಯಕ್ಕೆ ಒಳಪಟ್ಟು ಇಲ್ಲಿ ಮರಾಠಿಗರ ಪ್ರಭಾವ ಹೆಚ್ಚಾಯಿತು. ಹೀಗಾಗಿ ಈ ಶಾಂತ ಕವಿಗಳು ದುಂಡೋ ನರಸಿಂಹ ಮುಳಬಾಗಿಲವರು ಏನು ಕನ್ನಡವನ್ನು ಉಳಿಸಿ ಬೆಳೆಸಲು ಏನು ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡ್ತಾರೆ. ಶಾಂತ ಕವಿಗಳು ಉತ್ತರ ಕರ್ನಾಟಕದಲ್ಲಿ ಕನ್ನಡವನ್ನು ಒಂದು ಉಳಿಸಲಿಕ್ಕೆ ಏನು ಮಾಡಿದರು, ಪ್ರಯತ್ನವನ್ನು ಮಾಡಿ ಕನ್ನಡವನ್ನು ಉಳಿಸಿದ ಪ್ರಯತ್ನ ಅವರಿಗೆ ಸಲ್ಲುತ್ತ ಅಂತಂದು ಹೇಳ್ಬೋದು. ಇನ್ನು ನವೋದಯ ಪೂರ್ವದಲ್ಲಿ ನಾವು ಏನು ನವೋದಯ ಸಾಹಿತ್ಯದಲ್ಲಿ ಸಣ್ಣ ಕತೆ ಕಾದಂಬರಿಗಳನ್ನು ಕಾಣ್ತೀವೋ ಅವು ನವೋದಯ ಪೂರ್ವ ಸಾಹಿತ್ಯದಲ್ಲೇ ಮೊಳಕೆ ಇಟ್ವು ಅಂತಂದು ಹೇಳ್ಬೋದು. ಆವಾಗಲೇ ಅವುಗಳ ಒಂದು ರಚನೆ ಆಯಿತು ಅಂತಂದು ಹೇಳ್ಬೋದು. ಕನ್ನಡದಲ್ಲಿ ಮೊದಲ ಸಣ್ಣ ಕತೆಗಳನ್ನು ಬರೆದವರು ಯಾರಂದ್ರೆ ಪಂಜೆ ಮಂಗೇಶ್ರಾಯರು, ನಂತರ ಎಂ.ಎನ್. ಕಾಮಂತರು, ಆಮೇಲೆ ವಸುದೇವಾಚಾರ್ಯರು. ಇವರು ಸಹಿತ ಕೆಲವು ಸಣ್ಣ ಕತೆಗಳನ್ನು ಏನು ಮಾಡ್ತಾರೆ, ಬರೀತಾರೆ. ಆಮೇಲೆ ಬಂಗಾಳಿ ಮೂಲಕ, ಬಂಗಾಳಿಯ ಸಾಹಿತ್ಯದ ಮೂಲಕವೂ ಸಹಿತ ಕನ್ನಡ ಬಂಗಾಳಿಯಲ್ಲಿ ರಚನೆಯಾದ ಕಾದಂಬರಿಗಳು ಕನ್ನಡಕ್ಕೆ ಏನಾದರೂ ಅಡಿ ಇಟ್ಟವು ಅಂತಂದು ಹೇಳ್ಬೋದು. 1885ರಲ್ಲಿ ವೆಂಕಟಾಚಾರ್ಯರು ಬಂಗಾಳಿ ಕಾದಂಬರಿ ದುರ್ಗೇಶ್ ನಂದಿನಿಯನ್ನು ಕನ್ನಡಕ್ಕೆ ಏನು ಮಾಡ್ತಾರೆ, ಅನುವಾದವನ್ನು ಮಾಡ್ತಾರೆ. ಅದೇ ರೀತಿ 1886ರಲ್ಲಿ ಮುರುಘ ಆರಾಧ್ಯರು ಶೃಂಗಾರ ಚಾತುರ್ ಉಲ್ಲಾಸಿನಿ ಎಂಬ ಒಂದು ಕೃತಿಯನ್ನು ಅವರು ಸಹಿತ ಪ್ರಕಟಿಸ್ತಾರೆ. 1899ರಲ್ಲಿ ಗುಲ್ವಡಿ ವೆಂಕಟರಾಯರು ಇಂದಿರಾ ಎಂಬ ಸಾಮಾಜಿಕ ಕಾದಂಬರಿಯನ್ನು ಸಹಿತ ಪ್ರಕಟಿಸ್ತಾರೆ. 1905ರಲ್ಲಿ ಬಾಬುರಾಯರು ವಾಗ್ದೇವಿ ಎಂಬ ಕಾದಂಬರಿಯನ್ನು ಪ್ರಕಟಿಸುತ್ತಾರೆ. 1915ರಲ್ಲಿ ಕಾದಂಬರಿ ಎಂಬ ಸಾಹಿತ್ಯದ ದೃಷ್ಟಿಯಿಂದಲೂ ಕರೆಯಬಹುದಾದ ಒಂದು ಕೃತಿ ಪ್ರಕಟವಾಯಿತು. ಕಾದಂಬರಿ ಅನ್ನೋ ಒಂದು ಸಾಹಿತ್ಯ ದೃಷ್ಟಿಯಿಂದ ಕರೆಯಬಹುದಾದ ಒಂದು ಕೃತಿ ಪ್ರಕಟವಾಯಿತು. ಅದುವೇ ಯಾವುದು? ಮಾಡಿದ್ದುಣ್ಣು ಮಾರಾಯ. MS ಪುಟ್ಟಣ್ಣವರು ಬರೆದಂಥ ಮಾಡಿದ್ದುಣ್ಣು ಮಾರಾಯ ಹಲವಾರು ದೋಷಗಳನ್ನು ಹೊಂದಿದ್ದರೂ ಈ ಗದ್ಯ ಸಾಹಿತ್ಯವು ಒಂದು ಕನ್ನಡ ಸಾಹಿತ್ಯದಲ್ಲಿ ಒಂದು ಮೇಲುಗಲ್ಲಾಯಿತು ಅಂತಂದು ಹೇಳ್ಬೋದು. 1910ರಲ್ಲಿ ಅವರು ಅಂದರೆ ಈ MS ಪುಟ್ಟಣ್ಣವರೇ ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆಯನ್ನು ಮತ್ತು 1917ರಲ್ಲಿ ಹೈದರಾಬಾದಿನ ಮುಖ್ಯಮಂತ್ರಿಯಾಗಿದ್ದ ಸಾಲಾರ್ ಜಂಗನ ಚರಿತ್ರೆಯನ್ನು, ಇವರು ಜೀವನ ಚರಿತ್ರೆಯನ್ನು ಪ್ರಕಟಿಸ್ತಾರೆ. ಇನ್ನು DV ಗುಂಡಪ್ಪನವರು ದಿವಾನ್ ರಂಗಚಾರ್ಲು ಅನ್ನೋ ಮತ್ತೊಂದು ಏನು ಮಾಡಿದರು, ಜೀವನ ಚರಿತ್ರೆಯನ್ನು ಪ್ರಕಟವನ್ನು ಮಾಡ್ತಾರೆ. ಆಮೇಲೆ ಕನ್ನಡ ಸಾಹಿತ್ಯದಲ್ಲಿ ವಿಮರ್ಶೆ ಸಾಹಿತ್ಯವೂ ಬೆಳೀತು ಅಂತಂದು ಹೇಳ್ಬೋದು. ರಾಮಾನುಜ ಅಯ್ಯಂಗಾರರು ಕವಿ ಚಕ್ರವರ್ತಿ ರನ್ನನ ಜೀವನ ಚರಿತ್ರೆ ಮತ್ತು ಗ್ರಂಥ ವಿಮರ್ಶೆ ಇತ್ಯಾದಿಯನ್ನು ಅವ್ರು ಏನು ಮಾಡ್ತಾರೆ, ಪ್ರಕಟಿಸ್ತಾರೆ. ಆಮೇಲೆ ಇದೇ ಕಾಲದಲ್ಲಿ ಅಂದರೆ ನವೋದಯ ಪೂರ್ವ ಸಾಹಿತ್ಯದಲ್ಲೇ ಯಕ್ಷಗಾನವು ಈ ಕಾಲದಲ್ಲಿ ಬೆಳೀತು ಅಂತಂದು ಬೆಳೀತು. ಮುದ್ದಣ್ಣನವರು ನಂದಳಿಕೆ ಮುದ್ದಣ್ಣನವರು ಸಹಿತ ರಾಮಾಶ್ವಮೇಧಗಳ ರಚನೆಯನ್ನು ಮಾಡಿದರು. ನಂತರದಲ್ಲಿ ರತ್ನಾವಳಿ, ಅದ್ಭುತ ರಾಮಾಯಣ, ಶ್ರೀ ರಾಮ ಪಟ್ಟಾಭಿಷೇಕಗಳ ಒಂದು ರಚನೆಯನ್ನು ಏನು ಮಾಡ್ತಾರ ಅಂತಂದು ಹೇಳ್ಬೋದು. ಇದೇ ಕಾಲದಲ್ಲಿ ಪ್ರಮುಖವಾಗಿ ಬರುವಂಥ ಪಂಜೆ ಮಂಗೇಶ ರಾಯರು ಪ್ರಮುಖವಾದ ಲೇಖಕರು ಅಂತಂದು ಹೇಳ್ಬೋದು. ಅವರ ತೆಂಕಣ ಗಾಳಿ ಆಟ ಕೃತಿಯು ಒಂದು ಕಾವ್ಯವೂ ಹೌದು, ಒಂದು ಶಿಶು ಸಾಹಿತ್ಯವೂ ಹೌದು. ನಾಗರಹಾವು ಎಂಬ ಕವನವನ್ನು ರಚಿಸಿದರು. ಅವರ ಹುತ್ತರಿ ಹಾಡಿನಲ್ಲಿ ಒಂದು ಚಿತ್ರಗಳ ಮಾಲೆ ಅಂತಂದು ಹೇಳ್ಬೋದು. ಭಾಷೆಯ ಸತ್ವ ಓಟ ಅಲ್ಲಿ ಗಮನಿಸುವಂಥದ್ದಾಗಿದೆ. ಪಂಜೆಯವರ ಕವನಗಳ ಲಯ, ವಸ್ತುವಿನ ವಿನ್ಯಾಸ ಒಂದು ಕಾವ್ಯದ ಅಂಗವಾಗಿ ಬಿಡುತ್ತದೆ. ನವೋದಯ ಕಾಲದ ಪ್ರಾರಂಭದಲ್ಲೇ ಕಥೆಗಳನ್ನು, ಲಲಿತ ಪ್ರಬಂಧಗಳನ್ನು ಬರೆದ ಕೀರ್ತಿ ಪಂಜೆ ಮಂಗೇಶರಾಯರಿಗೆ ಏನು ಮಾಡುತ್ತಾ ಸಲ್ಲುತ್ತದೆ. ಇದರ ಜೊತೆಗೆ ಸಾಹಿತ್ಯ ಜಗತ್ತಿನಲ್ಲಿ ಪತ್ರಿಕೆಗಳ ಒಂದು ಕ್ರಾಂತಿ ಅಂತಂದು ಹೇಳ್ಬೋದು. ಆ ಕಾಲದಲ್ಲಿ ಪ್ರಕಟವಾದ ಪತ್ರಿಕೆಗಳು ಸಹಿತ ಸಾಹಿತಿ ಮತ್ತು ಓದುಗರ ಸಂಬಂಧವನ್ನು ಏನು ಮಾಡಿದವು, ಮಾರ್ಪಡಿಸಿ ಸಾಹಿತ್ಯ ಜಗತ್ತಿನಲ್ಲಿ ಕ್ರಾಂತಿಯನ್ನೇ ಉಂಟು ಮಾಡಿದವು. ಪತ್ರಿಕೆಗಳು ಸಾಹಿತಿ ಸಾಮಾನ್ಯ ಓದುಗರ ನಡುವೆ ನೇರವಾದ ಸಂಬಂಧವನ್ನು ಅಲ್ಲಿ ಏರ್ಪಾಡು ಮಾಡಿದವು. ಅಂದರೆ ಪತ್ರಿಕೆಗಳು ಒಬ್ಬ ಓದುಗ ಮತ್ತು ಸಾಹಿತಿ ಮಧ್ಯೆ ಸಂಬಂಧವನ್ನು ಏರ್ಪಾಡು ಮಾಡಿದವು. ಓದುಗರ ಅಭಿರುಚಿ ಸಾಹಿತ್ಯದ ಸೃಷ್ಟಿಗೊಂದು ಮಿತಿಯನ್ನು ಕಲ್ಪಿಸಿದವು. ಅಲ್ಲಿ ಓದುಗರು ಯಾವ ರೀತಿಯ ಕೃತಿಗಳನ್ನು ಓದ್ತಾರ ಅನ್ನೋದ್ರ ಮೇಲೆ ಏನು ಸಾಹಿತಿಗಳು ಕೃತಿ ರಚನೆ ಮಾಡುವ ಒಂದು ಅವಕಾಶ ದೊರೆತಂತಾಯಿತು. 1893ರಲ್ಲಿ ಕರ್ನಾಟಕ ಗ್ರಂಥಮಾಲೆ, 1896ರಲ್ಲಿ ವಾಗ್ಭೂಷಣ, 1900ರಲ್ಲಿ ಶ್ರೀಕೃಷ್ಣ ಸೂಕ್ತಿ ಮೊದಲಾದ ಪತ್ರಿಕೆಗಳು ಪ್ರಾರಂಭಗೊಂಡು ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಅಮೋಘ ಒಂದು ಸೇವೆಯನ್ನು ನೀಡಿದವು. ಈ ಪತ್ರಿಕೆಗಳಲ್ಲಿ ಲೇಖಕರು ಸಣ್ಣ ಕತೆ, ಕಾದಂಬರಿ, ನಾಟಕ, ವಿಮರ್ಶೆ, ಜೀವನ ಚರಿತ್ರೆ ಮೊದಲಾದವುಗಳು ಪ್ರಕಟಗೊಳ್ಳಲು ಆರಂಭವಾದವು. ಇದರಿಂದ ಒಂದು ಸಾಹಿತಿಗಳಿಗೆ ಒಂದು ಉತ್ಸಾಹ, ಸ್ಫೂರ್ತಿ ದೊರೆತಂತಾಯಿತು. ಹೀಗೆ ಸುಮಾರು 1870ರಿಂದ ಹಿಡಿದು 1920ರ ಒಂದು ಕಾಲವನ್ನು ನಾವು ನವೋದಯ ಪೂರ್ವ ಸಾಹಿತ್ಯ ಅಂತ ಕರಿಬೋದು. ಇದೊಂದು ಪ್ರಯೋಗಗಳ ಕಾಲ ಅಂತಲೂ ಹೇಳ್ಬೋದು. ನವೋದಯಕ್ಕೆ ಒಂದು ಹಿನ್ನೆಲೆಯಾಗಿ ಬಂದಂಥ ಕಾಲ ಅಂತಂದು ಹೇಳ್ಬೋದು. ಇದೇ ಸಮಯದಲ್ಲಿ ನಾರಾಯಣರಾಯವರು, ಹಟ್ಟಂಗಿ ನಾರಾಯಣರಾಯರು ಮೊದಲಾದ ಕವನಗಳಲ್ಲಿ ಹೊಸ ಹೊಸ ಭಾವನೆಗಳು ಸರಳವಾದ ಕನ್ನಡದಲ್ಲಿ ಅಭಿವ್ಯಕ್ತಿಯನ್ನು ಪಡೆದವು. ಆಮೇಲೆ ಅನುವಾದಗಳಲ್ಲಿ ಇಂಗ್ಲೀಷ್ ಪ್ರಭಾವ ಮೂಡುತ್ತಿತ್ತು. ಅಂದರೆ ಇಂಗ್ಲೀಷ್ ಸಾಹಿತ್ಯ, ಚರಿತ್ರೆ ಅವುಗಳ ಒಂದು ಪ್ರಭಾವವನ್ನು ಕನ್ನಡ ಅನುವಾದ ಕೃತಿಗಳಲ್ಲಿ ನೋಡ್ಬೋದು. ಭಾಷಾಂತರವಾದ, ರೂಪಾಂತರವಾದ ನಾಟಕಗಳು, ಸಾಹಿತ್ಯಗಳು, ಕೃತಿಗಳು ಇವೆಲ್ಲವೂ ಜನಸಾಮಾನ್ಯರ ಜೀವನಕ್ಕೆ ಏನು ಮಾಡಿದ್ವು, ಜೀವನಕ್ಕೆ ಹತ್ತಿರವಾಗತೊಡಗಿದವು ಅಂತಂದು ಹೇಳ್ಬೋದು. ಅಂದ್ರೆ ಆಗಿನ ಕಾಲದಲ್ಲಿ ರಚನೆಯಾದ ಕೃತಿಗಳು ನಾಟಕ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಕಥೆ ಆಗಿರ್ಬೋದು, ಇವುಗಳು ಭಾಷಾಂತರ ರೂಪಾಂತರಗಳು ಇವುಗಳನ್ನು ಜನಸಾಮಾನ್ಯ ಜೀವನಕ್ಕೆ ಏನಾದರೂ ಹತ್ತಿರವಾಗತೊಡಗಿದ್ವು. ನಾವೇನು 10, 12ನೇ ಶತಮಾನ, 10ನೇ ಶತಮಾನದಲ್ಲಿ ನೋಡ್ತೀವಿ, ಅವು ಕೇವಲ ಪಂಡಿತ ಪಾಮರರಿಗೆ ಮಾತ್ರ ಸೀಮಿತವಾಗಿದ್ವು. ಆದರೆ ಇವು ಇಂಗ್ಲೀಷ್ನಲ್ಲಿ ಸಾಹಿತ್ಯ ಕನ್ನಡಕ್ಕೆ ಅನುವಾದಗೊಂಡಾಗ, ಭಾಷಾಂತರಗೊಂಡಾಗ ಅವೆಲ್ಲವೂ ಜನಸಾಮಾನ್ಯರ ಜೀವನದ ಹತ್ತಿರದ ಕಥೆಯಂತೆ ಕಾಣುತ್ತಿದ್ದವು. ಹೀಗಾಗಿ ಜನಸಾಮಾನ್ಯರು ಅವುಗಳನ್ನು ಓದಲು ತೊಡಗಿದರು. ಇಷ್ಟು ನಾವು ನವೋದಯ ಪೂರ್ವ ಸಾಹಿತ್ಯವನ್ನು ನಾವು ಕಾಣಬಹುದಾಗಿದೆ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.